ಹಾಯ್ ಗೆಳೆಯರೇ, ಎಲ್ಲರಿಗೂ ಈ ವಿಡಿಯೋಕ್ಕೆ ನಿಮಗೆ ಸ್ವಾಗತ. ಈ ಒಂದು ವಿಡಿಯೋನ ನಿಮಗೆ ನಾನು ಕೆಸೆಟ್ ಬರೆದಂತಹ ಎಲ್ಲ ಅಭ್ಯರ್ಥಿಗಳಿಗೆ ಮತ್ತೊಂದು ಈ ವಿಡಿಯೋನ ನೀಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಕೆ ಇದವರು ಕೊಟ್ಟಂತಹ ಒಂದಿಷ್ಟು ಕೀ ಆನ್ಸರು, ಅದರ ಜೊತೆಗೆ ಕೆ ಎಕ್ಸಾಮ್ ನಡೆಸಿರುವಂಥ ಒಂದಿಷ್ಟು ವಿಚಾರಗಳನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ಕಟ್ ಆಫ್ ಬಗ್ಗೆ ಈ ಆಲ್ರೆಡಿ ಹಿಂದ್ಗಡೆ ಕೊಟ್ಟಿರುವ ವಿಡಿಯೋ ಜೊತೆಗೆ ನೀವು ಬರೆದಂಥ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಮತ್ತು ಅದಕ್ಕೆ ಬಂದಿರುವಂಥ ಕೀ ಆನ್ಸರ್ಗಳನ್ನು ಮತ್ತು ಈಗ ಅವ್ರು ಕೊಟ್ಟಿರುವ ರಿಸಲ್ಟನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಮೂರು ಒಳಗೊಂಡೈತಿ. ಹಾಗಾಗಿ ಈ ಒಂದು ವಿಡಿಯೋನ ನಾವೇನು ಮಾಡೋಣ, ಪ್ರಾರಂಭಿಸೋಣ ಬನ್ನಿ. ಹಂಗಾರೆ ನೋಡಿ, ಇಲ್ಲಿ ನಿಮಗೆ ಸಂಬಂಧಪಟ್ಟಂಗೆ ಕೆ ಇದವರು ಒಂದು ಸ್ಕೋರ್ ಕೊಟ್ಟಿದ್ದಾರೆ ಅಥವಾ ನಿಮ್ಮ ರಿಸಲ್ಟನ್ನು ಕೊಟ್ಟಿದ್ದಾರೆ. ಅವರು ಎಷ್ಟಾಗಿದೆ ನಿಮ್ಮದು ರಿಸಲ್ಟ್ ಅನ್ನೋದನ್ನು ಅನೌನ್ಸ್ ಮಾಡಿದ್ದಾರೆ. ಅದರ ಜೊತೆಗೆ ನಿಮಗೆ ಫೈನಲ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ ಫೈನಲ್ ಕೀ ಆನ್ಸರು ಮತ್ತು ನಿಮ್ಮ ರಿಸಲ್ಟು ನೀವು ನೋಡಿದಿರಿ ಇವಾಗ ಆಲ್ರೆಡಿ. ಇಲ್ಲೇ ಫೈನಲ್ ಕೀ ಆನ್ಸರ್ದು ಏನು ಬರುತ್ತೆ ಅಂದರೆ ಸ್ವಲ್ಪ ಚೇಂಜಸ್ ಆಗಿರುವಂತಹ ಒಂದಿಷ್ಟು ಅಂಶಗಳನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂಗೆ ಒಂದು ಮೂರು ಗ್ರೇಸ್ ಮಾರ್ಕ್ಸ್ ಬಂದಿದ್ದವು. ಅದರ ಜೊತೆಗೆ ನನ್ನ ಸಬ್ಜೆಕ್ಟಿಗೆ ಪೊಲಿಟಿಕಲ್ ಸೈನ್ಸಿಗೆ ಒಂದು ಗ್ರೇಸ್ ಮಾರ್ಕ್ಸ್ ಬಂದಿದೆ. ಅಂದರೆ ನಾಲ್ಕು ಚೇಂಜ್ ಆದಂಗೆ ಆಯಿತು ಅಂತ ಅಂದ್ಕೊಂಡ್ವಿ. ಇಲ್ಲಿ ನಿಮಗೆ ಬಂದವ್ರಿಗೆ ಆಲ್ರೆಡಿ ಇದು ಬಂದಿತ್ತು, ನಿಮ್ಗೆ ಆನ್ಸರ್ ಬಂದಿತ್ತು ಅಂದರೆ ಅದು ನಿಮ್ಗೆ ಏನು ವ್ಯತ್ಯಾಸ ಆಗಲ್ಲ. ಬರದೇ ಇದ್ದವ್ರಿಗೆ ಇದು ವ್ಯತ್ಯಾಸ ಆಗುತ್ತೆ. ಹಾಗಾಗಿ ನಿಮ್ಮ ರಿಸಲ್ಟಲ್ಲಿ ಇವಾಗ ವೇರಿಯೇಷನ್ ಆಗುತ್ತೆ ಅನ್ನೋದು ನಾನು ನೀವು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇವಾಗ ನಾನು ಹಿಂದೆ ಕೊಟ್ಟಿರುವಂಥ ನಿಮಗೆ ಎರಡು ವಿಡಿಯೋಗಳು ಅದು ನಿಮ್ಮ ಒಂದು ಅನಾಲಿಸಿಸ್ ಬೇಸ್ ಮೇಲೆ ನಾನು ಕೊಟ್ಟಿದ್ದೆ. ಬಟ್ ನಿಮಗೆ ಇವಾಗ ಗ್ರೇಸ್ ಮಾರ್ಕ್ಸ್ ಬಂದಿರೋದ್ರಿಂದ ಇಲ್ಲಿ ಒಂದಿಷ್ಟು ರಿಸಲ್ಟ್ ಚೇಂಜ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಈ ವಿಡಿಯೋನ ನಿಮಗೆ ನಾನು ಮತ್ತೆ ಪುನಃ ಮಾಡ್ತಾಯಿದ್ದೀನಿ. ಇಲ್ಲಿ ಕೆ ಇದವರು ಆಲ್ರೆಡಿ ನಿಮಗೆ ಒಂದು ಪ್ರೊವಿಷನಲ್ ರಿಸಲ್ಟನ್ನು ಕೊಟ್ಟಿದ್ದಾರೆ. ಅಂದರೆ ನೀವು ಇಷ್ಟು ತೊಗೊಂಡಿದ್ದೀರಿ, ಇಷ್ಟು ಮಾರ್ಕ್ಸ್ ನಿಮಗೆ ಬಂದಿದೆ, ಇದನ್ನು ನೀವು ಚೆಕ್ ಮಾಡ್ಕೊಳ್ಳೋಕೆ ಒಂದು ಅವಕಾಶವನ್ನು ಕೆ ಇ ಬೋರ್ಡ್ ಅವರು ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಯಾವುದಾದ್ರೂ ನಿಮ್ಮ ಒಂದು ರಿಸಲ್ಟ್ ಏನಾಗಿದೆ, ಅದರಿಂದ ಎಷ್ಟು ನಿಮಗೆ ಮಾರ್ಕ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ನಿಮಗಿಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಇಮೇಜಲ್ಲಿ. ನೀವು ಇದೇ ರೀತಿ ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ರಿ. ಮಾಡ್ಕೊಂಡವ್ರು ಆಲ್ರೆಡಿ ಓಕೆ, ಮಾಡ್ಕೊಳ್ಳದೇ ಇದ್ದವರು ಈಗ ನಿಮ್ಮ ರಿಸಲ್ಟನ್ನು ನೀವು ಚೆಕ್ ಮಾಡ್ಕೊಳ್ಬೇಕು. ಸಾಧ್ಯ ಆದಷ್ಟು ಬೇಗನೆ ಚೆಕ್ ಮಾಡ್ಕೊಳ್ಳಿ, ಓಕೆ. ಹಾಗಾದರೆ ಇಲ್ಲಿ ನಿಮ್ಗೆ ನೋಡಿರಿ, ಕೆ ಇದವ್ರು ಇನ್ನೊಂದು ಪೇಪರ್ ಸ್ಟೇಟ್ಮೆಂಟ್ ಆಗಿದೆ. ಇವತ್ತು ಇವತ್ತು ಒಂದು ಸ್ಟೇಟ್ಮೆಂಟ್ ಆಗಿದೆ. ಏನಾಗಿದೆ ಅಂದರೆ ಅದು ನಿಮಗೆ ಸಂಬಂಧಪಟ್ಟಂಗೆ ಹದಿಮೂರು ದಿನಗಳಲ್ಲಿ ಕೆಸೆಟ್ ಫಲಿತಾಂಶ ಪ್ರಕಟ ಅಂತ ಕೊಟ್ಟಿದ್ದಾರೆ ಪೇಪರ್ನಲ್ಲಿ. ಈ ಪೇಪರ್ನಲ್ಲಿ ನಿಮಗೆ ಇನ್ನು ಹದಿಮೂರು ದಿನದಲ್ಲಿ ನಿಮ್ಮ ಒಂದು ಅರ್ಹತೆಯ ಸಂ ಸಂಬಂಧಪಟ್ಟಂಗೆ ಒಂದು ಅನೌನ್ಸ್ ಮಾಡ್ತಾ ಇದ್ದಾರೆ. ಅದರೊಳಗಾಗಿ ಅದರೊಳಗಾಗಿ ನೀವು ನವಂಬರ್ ಎರಡರಂದು ಪರೀಕ್ಷೆ ನಡೆದಿದ್ದು ಹದಿನೈದು ರಂದು ಫಲಿತಾಂಶ ಪ್ರಕಟಿಸಲಾಗಿದೆ. ಅಪೇಕ್ಷೆಗಳು ಇದ್ದಲ್ಲಿ ಹದಿನೇಳು ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನಿಮಗೆ ಪೂರಕ ದಾಖಲೆಗಳೊಂದಿಗೆ ನೀವು ಸೇವೆ ಸಲ್ಲಿಸ್ಬೋದು. ಎಲ್ಲಿಗೆ?
ಕೆ ಇ ಬೋರ್ಡ್ಗೆ. ಹಾಗೇನಾದರೂ ನಿಮ್ಗೆ ಡೌಟ್ ಇದ್ದರೆ ನೀವು ಹದಿನೇಳು ತಾರೀಕು ಒಳಗೆ ನಿಮಗೆ ನಿಮ್ಗೆ ಏನಾದರೂ ನಿಮಗೆ ಮಾರ್ಕ್ಸ್ ಬಂದಿಲ್ಲ, ಅದು ಬಂದಿಲ್ಲ ಅಂದರೆ ನಿಮ್ಗೆ ಪೂರಕ ದಾಖಲೆಗಳೊಂದಿಗೆ ಅಲ್ಲಿ ಸಲ್ಲಿಸಿ. ಓಕೆ, ಹಾಗಾದರೆ ಇವಾಗ ನಾವು ಏನು ಮಾಡೋಣ, ರಿಸಲ್ಟನ್ನು ನೋಡೋಣ, ಏನು ಚೇಂಜಸ್ ಆಗ್ಬೋದಂತ. ಪೊಲಿಟಿಕಲ್ ಸೈನ್ಸ್ ಸಂಬಂಧಪಟ್ಟಂಗೆ ನೋಡಿ, ಜಿ ಎಮ್ಗೆ ಒಂದುನೂರ ನಾನು ಅರವತ್ತು ಕೊಟ್ಟಿದ್ದೆ, ಇವಾಗ ಅರವತ್ತ್ನಾಲ್ಕರ ಮಟ್ಟನ ಹೋಗ್ಬೋದು. ಎಸ್ ಸಿಗೆ ಒಂದುನೂರ ನಲವತ್ತಾರು ಕೊಟ್ಟಿದ್ದೆ, ಅದು ಹೆಚ್ಚು ಕಮ್ಮಿ ಒಂದುನೂರ ನಲವತ್ತರಿಂದ ಒಂದುನೂರ ನಲವತ್ತೆಂಟರ ಮಟ್ಟ ಹೋಗ್ಬೋದು. ಹಾಗೆ ಎಸ್ ಟಿಗೆ ನಿಮಗೆ ನಾನು ಒಂದುನೂರ ನಲವತ್ತೆಂಟು ಕೊಟ್ಟಿದ್ದೆ, ಆಲ್ಮೋಸ್ಟ್ ಆಲ್ ಒನ್ ಫಿಫ್ಟಿ ಮಟನೂ ಹೋಗ್ಬೋದು. ಒಂದುನೂರ ನಲವತ್ತೆರಡರಿಂದ ಒಂದುನೂರ ಐವತ್ತೆರಡರ ಒಳಗೆ ನಿಮ್ಮ ರಿಸಲ್ಟ್ ಇರುತ್ತೆ ಅಂತ ನಾನು ಹೇಳಬಲ್ಲೆ. ಇಷ್ಟು ರಿಸಲ್ಟ್ ನಿಮ್ದು ಏನಾದರೂ ಇದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈಡ್ ಆಗ್ತೀರಿ, ನಿಮಗೇನು ಭಯ ಬೇಡ. ಸಾಧ್ಯ ಆದಷ್ಟು ಇಷ್ಟು ಮಾರ್ಕ್ಸ್ ಇದ್ದವರು ಹೋಪಲ್ಲಿ ನೀವು ಇರಿ, ಏನೂ ನಿಮ್ಗೆ ವ್ಯತ್ಯಾಸ ಆಗಲ್ಲ ಅಂತ ನಾನು ಹೇಳ್ತಾ ಇರೋದು. ಹಾಗೆ ಈ ಮೂರು ರಿಸಲ್ಟನ್ನು ನೋಡಿ ಮೇಲೆ ನಿಮ್ಗೆ ಅನಿಸುತ್ತೆ. ನೆಕ್ಸ್ಟ್ ಬರೋದು ಯಾವುದಂದರೆ ಸಿ ಒನ್. ನೋಡಿರಿ, ಸಿ ಒನ್ಗೆ ಸಂಬಂಧಪಟ್ಟಂಗೆ ಕೆಟಗರಿ ಒನ್ ಅವರಲ್ಲಿ ಒನ್ ಅವ್ರಿಗೆ ಒಂದುನೂರ ಐವತ್ತರ ಮಟ್ಟ, ಅಂದರೆ ಒಂದುನೂರ ನಲ್ವತ್ತೆಂಟು ಹೇಳಿದ್ದೆ, ಒಂದು ಕ್ವಶನ್ ಎರಡು ಕ್ವಶನ್ ವೇರಿಯೇಷನ್ ಆಗ್ತವೆ. ಹಾಗಾಗಿ ಮತ್ತು ಟೂ ಎದವ್ರಿಗೆ ಒಂದುನೂರ ಐವತ್ತು ಕೊಟ್ಟಿದ್ದೆ, ಇವಾಗ ಒಂದುನೂರ ಐವತ್ತೆರಡರ ಮಟ್ಟ ನೀವು ಹೋಪ್ ಇಟ್ಕೋಬೇಕು. ಒಂದುನೂರ ನಲವತ್ತೆರಡರಿಂದ ಒಂದುನೂರ ನಲವತ್ತೆಂಟು ಕೊಟ್ಟಿದ್ದೆ, ಅದು ಒಂದುನೂರ ಐವತ್ತರ ಮಟ್ಟ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತ್ರೀ ಎದವ್ರಿಗೆ ಈಗ ನಿಮಗೆ ಒನ್ ಫಿಫ್ಟಿ ಮಟ್ಟನೂ ಬರ್ಬೋದು ಟೂ ಎದವರು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ತ್ರೀ ಎದವ್ರಿಗೆ ಒಂದುನೂರ ನಲವತ್ತ್ನಾಲ್ಕರಿಂದ ಒಂದುನೂರ ಐವತ್ತು ಕೊಟ್ಟಿದ್ದೆ, ಅದು ಒಂದುನೂರ ಐವತ್ನಾಲ್ಕರ ಮಟ್ಟನೂ ಹೋಗ್ಬೋದು. ಹಾಗೆ ತ್ರೀ ಬಿ ಒಂದುನೂರ ನಲವತ್ತಾರು ಕೊಟ್ಟಿದ್ದೆ, ಇವಾಗ ಅದು ಒಂದುನೂರ ಐವತ್ತರ ಮಟ್ಟನೂ ಐವತ್ತರ ಮಟ್ಟನೂ ಹೋಗ್ಬೋದು ಅಥವಾ ಐವತ್ತಾರರ ಮಟ್ಟನೂ ಹೋಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ಸ್ವಲ್ಪ ಹೈ ನಿಲ್ಲೋಂಥ ರಿಸಲ್ಟ್ ತ್ರೀ ಬಿ ಅವ್ರಿಗೆ, ಅದಕ್ಕೆ ನಾನು ನಿಮಗೆ ಒಂದುನೂರ ಐವತ್ತಾರು ಮಟ್ಟ ಅಂದರೆ ಒಂದುನೂರ ನಲವತ್ತಾರರಿಂದ ಒಂದುನೂರ ಐವತ್ತರ ಮಟ್ಟ ಏನು ಹೇಳ್ತೀರಿ ಸೇಫ್ ಝೋನ್ ಅಂತ ಅಂದ್ಕೊಂಬಿಡಿ. ಮತ್ತು ಜಿ ಎಮ್ ಪಿ ಎಚ್ ಅಥವಾ ಎಲ್ಲ ಪಿ ಎಚ್ನವ್ರಿಗೆ ಒಂದುನೂರ ಇಪ್ಪತ್ತೆಂಟರಿಂದ ಒಂದುನೂರ ನಲವತ್ತರ ಮಟ್ಟ ಹೇಳಿದ್ದೆ, ಆಲ್ಮೋಸ್ಟ್ ಒಂದುನೂರ ನಲವತ್ತೆರಡರ ಮಟ್ಟ ಇದ್ದರೆ ನೀವು ಸಕ್ಸಸ್ಫುಲ್. ಹಾಗೆ ಹಿಸ್ಟ್ರಿಗೆ ನೋಡಿರಿ, ಒಂದುನೂರ ಅರವತ್ತೆರಡು ಇಂದ ಒಂದುನೂರ ಎಪ್ಪತ್ತು ಕೊಟ್ಟಿದ್ದೆ. ಇವಾಗ ನಿಮಗೆ ಎಲ್ಲವಕ್ಕೂ ಈ ಮೇಲಿನದವಲ್ಲ ಅವೆಲ್ಲವಕ್ಕೂ ಒಂದೊಂದು ಎರಡೆರಡು ಮಾರ್ಕ್ಸ್ ಹೆಚ್ಚು ಕಮ್ಮಿ ಹಾಕ್ಕೊಂತ ಹೋಗುತ್ತೆ. ಅದನ್ನ ಬಿಟ್ಟರೆ ಜಾಸ್ತಿ ಯಾವುದೂ ವೇರಿಯೇಷನ್ ಆಗಲ್ಲ. ಭಾಳ ಅಂದರೆ ನಿಮಗೆ ಇವಾಗ ಇರೋವಂಥ ನಿಮ್ಮ ಕೊಟ್ಟಿರುವಂಥ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ನಲ್ಲಿ ಇನ್ನು ನಿಮಗೆ ಹೆಚ್ಚು ಕಮ್ಮಿ ಎರಡು ಮಾರ್ಕ್ಸು ನಿಮ್ಮದು ಎವ್ರೇಜ್ ಜಾಸ್ತಿ ಆಗ್ಬೋದು. ಅದ್ರ ಬಿಟ್ಟರೆ ಏನು ಭಾಳ ವ್ಯತ್ಯಾಸ ಆಗಲ್ಲ ನಾ ಕೊಟ್ಟಿರೋದಕ್ಕೂ. ನೀವು ಸಾಧ್ಯ ಆದಷ್ಟು ಇನ್ಮ್ಯಾಗ ಇವೆಲ್ಲ ಕೊಟ್ಟಿರೋದಕ್ಕೆ ಇನ್ನೆರಡು ಮಾರ್ಕ್ಸ್ ಎಕ್ಸ್ಟ್ರಾ ಸೇರಿಸ್ಕೊಂಬಿಟ್ರೆ ಮುಗಿದೋಯ್ತು. ಅಷ್ಟರೊಳಗೆ ನೀವಿದ್ದರೆ ಸಕ್ಸಸ್ಫುಲ್. ಓಕೆ, ಹಾಗೆ ಎಕನಾಮಿಕ್ಸ್ನವ್ರಿಗೆ ಅಷ್ಟೇ ಒಂದೂರ ಅರವತ್ತೆರಡು ಕೊಟ್ಟಿದ್ನಲ್ಲ, ಒಂದೂರ ಅರವತ್ತ್ನಾಲ್ಕರ ಮಟ್ಟ ಅಂತ ಅಂದ್ಕೊಳ್ಳಿ ಜಿ ಎಮ್ಗೆ. ಎಸ್ ಸಿಗೆ ಒಂದೂರ ನಲ್ವತ್ತಾರು ಕೊಟ್ಟಿದ್ದೆ, ಅಟ್ಲೀಸ್ಟ್ ಒಂದೂರ ನಲವತ್ತೆಂಟು ಅಥವಾ ಒಂದೂರ ಐವತ್ತು. ಓಕೆ, ಎಸ್ ಟಿಗೆ ಒಂದೂರ ಐವತ್ತು ಕೊಟ್ಟಿದ್ದೆ, ನಲವತ್ತಾರರಿಂದ ಐವತ್ತು, ಒಂದೂರ ಐವತ್ನಾಲ್ಕರ ಮಟ್ಟ ನಿಲ್ಬೋದು. ಹಾಗೆ ಕ್ಯಾಟಗರಿ ಒನ್ನಕ್ಕೆ ಒಂದೂರ ನಲವತ್ತೆಂಟರಿಂದ ಒಂದೂರ ಐವತ್ನಾಲ್ಕು ಕೊಟ್ಟಿದ್ದೆ, ಸಾಧ್ಯ ಆದರೆ ಒಂದುನೂರ ಐವತ್ತೆಂಟರ ಮಟ್ಟನೂ ಹೋಗ್ಬೋದು. ಎರಡು ಕ್ವಶನ್ ವೇರಿಯೇಷನ್ ಆಗುತ್ತೆ. ನಿಮಗೆ ಇಲ್ಲಿ ಕೊಟ್ಟಿರುವಂಥ ರಿಸಲ್ಟ್ಗೆ ಎಕ್ಸ್ಟ್ರಾ ಎರಡು ಮಾರ್ಕ್ಸು ಜಾಸ್ತಿ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಫಸ್ಟ್ ಪೇಪರಲ್ಲಿ ಮೂರು ಕ್ವಶನ್ ನಿಮ್ಗೆ ಗ್ರೇಸ್ ಬಂದಿರೋದ್ರಿಂದ ಆಲ್ರೆಡಿ ಅವ್ರು ನಿಮ್ಗೆ ಮಾರ್ಕ್ಸ್ ಬಂದಿತ್ತು ಅಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಏನಂದರೆ ಎರಡು ಮಾರ್ಕ್ಸ್ನ ಇನ್ಕ್ರೀಸ್ ಆಗ್ಬೋದು ಅನ್ನೋದನ್ನು ನೀವು ನೆನಪಿಟ್ಕೋಬೇಕಾಗತ್ತೆ. ಸಾಧ್ಯ ಆದಷ್ಟು ಎರಡು ಮಾರ್ಕ್ಸು ಜಾಸ್ತಿ ಆಗುತ್ತೆ ಈ ಕೊಟ್ಟಿರುವಂಥಕ್ಕೆ ಸಂಬಂಧಪಟ್ಟಾಗೆ ನಾನು ಅಂದ್ಕೊಂಡಿದ್ದೀನಿ. ಇಲ್ಲೇ ಆಲ್ರೆಡಿ ಕಾಮರ್ಸ್ನವ್ರಿಗೂ ನಾನು ಹಿಂದ್ಗಡೆ ಕೊಟ್ಟಿದ್ದೆ, ಅವರಿಗೆ ಜಿ ಎಮ್ಗೆ ಒಂದೂರ ಐವತ್ನಾಲ್ಕರಿಂದ ಒಂದೂರ ಅರವತ್ತೆರಡು ಕೊಟ್ಟಿದ್ದೆ. ಅದು ಇವಾಗ ಒಂದೂರ ಅರವತ್ತೆಂಟರ ಮಟ್ಟನೂ ಹೋಗ್ಬೋದು ಸಾಧ್ಯ ಆದಷ್ಟು ಜಿ ಎಮ್ದವ್ರಿಗೆ. ಎಸ್ ಸಿಗೆ ಒಂದೂರ ನಲವತ್ತರ ನಲವತ್ತೆರಡರಿಂದ ಒಂದೂರ ಐವತ್ತು ಕೊಟ್ಟಿದ್ದೆ, ಅದು ಹೆಚ್ಚು ಕಮ್ಮಿ ಒಂದೂರ ಐವತ್ನಾಲ್ಕರ ಮಟ್ಟನ ಹೋಗ್ಬೋದು. ಎಸ್ ಟಿಗೆ ಒಂದೂರ ನಲವತ್ತರಿಂದ ಒಂದೂರ ಐವತ್ತೆರಡು ಕೊಟ್ಟಿದ್ದೆ, ಅದು ಒಂದೂರ ಐವತ್ತಾರು ಮಟ್ಟ. ನಾನು ನಿಮಗೆ ಹೇಳ್ತಾ ಇರೋದು ಎರಡು ಕ್ವಶನ್ ವೇರಿಯೇಷನ್ ಆಗುತ್ತೆ. ಈಗ ನಮಗೆ ಒಂದಿಷ್ಟು ಮಂದಿ ಬರೆದವ್ರು ಹಾಕಿರೋ ಪ್ರಕಾರ ಎಲ್ಲರೂ ಅವ್ರವ್ರ ರಿಸಲ್ಟ್ ಹಾಕಿದ್ದಾರೆ. ಫಸ್ಟ್ ಬಂದಿದ್ದವ್ರಿಗೆ ಇಷ್ಟು, ಇವಾಗ ಮೂರು ಮಾರ್ಕ್ಸ್ ಎಕ್ಸ್ಟ್ರಾ ಆಗ್ತಾ ಹೋಗ್ತಾ ಇದೆ ಅವ್ರದ್ದು. ನಲವತ್ತಾರು ಇದ್ದಿದ್ದು ಅವ್ರದ್ದು ಐವತ್ತೆರಡು ಆಗಿದೆ. ಈ ರೀತಿ ಒಂದು ಮೂರು ಮಾರ್ಕ್ಸ್ ವೇರಿಯೇಷನ್ ಆಗ್ತಾ ಇರೋದ್ರಿಂದ ಎಲ್ಲರೂ ನನಗೆ ಫೋನ್ ಮಾಡಿದವರು ಎಲ್ಲರೂ ಮೂರು ಮಾರ್ಕ್ಸ್ ಎರಡು ಮಾರ್ಕ್ಸ್ ವೇರಿಯೇಷನ್ ಆಗಿದೆ, ನಂದು ಇಷ್ಟು ಬಂದಿದೆ ಇಷ್ಟು ಬಂದಿದೆ ಅಂತ ನನಗೆ ಫೋನ್ ಮಾಡ್ತಾಯಿದ್ದಾರೆ. ಅದಕ್ಕೆ ನೀವು ನಿಮ್ಮ ಕಟ್ ಆಫಲ್ಲಿ ಅದು ನಿಮಗೆ ಕಾಮರ್ಸ್ಗೆ ಸಂಬಂಧಪಟ್ಟಂಗೆ ಅವರು ಹಾಕಿದ್ದಾರೆ ಕಾಮೆಂಟ್ಸಲ್ಲಿ. ಅಂದರೆ ಇಲ್ಲಿ ನಾ ಕೇಳಿರೋ ಪ್ರಕಾರ ಒಂದು ತ್ರೀ ಕ್ವಶನ್ ಅಲ್ಲಿ ಬಂದಿರೋದ್ರಿಂದ ನಿಮ್ಮ ಕ್ವಶ್ ನಿಮ್ಮ ಒಂದು ಸಬ್ಜೆಕ್ಟಲ್ಲಿ ಇಷ್ಟು ಗ್ರೇಸ್ ಬಂದಿರೋದ್ರಿಂದ ಒಂದು ಎರಡು ಗ್ರೇಸ್ ಬಂದಿರೋದ್ರಿಂದ ಏನಾಗುತ್ತೆ, ಒಂದು ಮೂರು ಮಾರ್ಕ್ಸು ಎಕ್ಸ್ಟ್ರಾ ಬರುತ್ತೆ. ಅಂದರೆ ಮೂರು ಕ್ವಶನ್ಸ್, ಮೂರು ಕ್ವಶನ್ ಅಂದರೆ ಆರು ಮಾರ್ಕ್ಸು ಹೆಚ್ಚು ಕಮ್ಮಿ ಹಾಕ್ಕೊಂತ ಹೋಗುತ್ತೆ ಅಂತ. ಹಾಗಾಗಿ ನಾನು ಎಕ್ಸ್ಪೆಕ್ಟ್ ಇಟ್ಕೊಂಡಿರೋದು ಎರಡು ಮಾರ್ಕ್ಸು ಜಾಸ್ತಿ ಆಗ್ಬೋದು, ಎರಡಕ್ಕಿಂತ ಏನು ಅತಿ ಜಾಸ್ತಿ ಹೋಗುತ್ತೆ ಅಂತ ಏನಿಲ್ಲ. ಹಾಗಾಗಿ ಇಲ್ಲಿ ನೀವು ನಾ ಕೊಟ್ಟಿರೋ ಕಟ್ ಆಫ್ಗೆ ಕಾಮರ್ಸ್ನವರು ಇನ್ನು ಎರಡು ಮಾರ್ಕ್ಸು ಇನ್ಕ್ರೀಸ್ ಮಾಡಿಕೊಡ್ರಿ. ಯಾಕಂದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮದು ಕಡಿಮೆ ನಿಂತಿತ್ತು, ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನಿಮ್ದು ಹೈಯೆಸ್ಟ್ ನಿಂತಿದೆ ರಿಸಲ್ಟು. ಹಾಗಾಗಿ ಇನ್ನೇನು ಒಂದು ಮಾರ್ಕ್ಸು ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ, ಒಂದು ಅಥವಾ ಎರಡು, ಇದಕ್ಕಿಂತ ಹೆಚ್ಚು ಕಮ್ಮಿ ಎವರೇಜ್ನಲ್ಲಿ ನಿಮ್ಮ ರಿಸಲ್ಟ್ನೆಲ್ಲ ಚಾನ್ಸಸ್ ಇದೆ. ಹಾಗೆ ಸೋಷಿಯಾಲಜಿನೂ ಸೇಮ್. ಇವಾಗ ಸೋಷಿಯಾಲಜಿ ಅವರಿಗೆ ನಾನು ನಿಮಗೆ ಹೇಳೋದೇನೆಂದರೆ ಜಿ ಎಮ್ಗೆ ಐವತ್ತೆರಡರಿಂದ ಐವತ್ತೆಂಟು ಹೇಳಿದ್ದೆ, ಅದು ಇನ್ನೊಂದು ಮಾರ್ಕ್ಸ್ ಒಂದೂರ ಅರವತ್ತರ ಮಟ್ಟನ ಹೋಗ್ಬೋದು ಅಥವಾ ಒಂದೂರ ಅರವತ್ತೆರಡು ಮಟ್ಟನ ಹೋಗ್ಬೋದು ಮ್ಯಾಕ್ಸಿಮಮ್. ಎಸ್ ಸಿಗೆ ಒಂದೂರ ನಲ್ವತ್ತರಿಂದ ಒಂದೂರ ನಾಲ್ಕು ನಾಲ್ಕು ಕೊಟ್ಟಿದ್ದೀನಿ, ಅಲ್ಲಿ ಒಂದೆರಡು ಕ್ವಶನ್ ಹೆಚ್ಚಿಗೆ ಮಾಡಿಕೊಡ್ರಿ. ಎಕ್ಸ್ಟ್ರಾ ಎರಡೆರಡು ಕ್ವಶನು ಅಥವಾ ಒಂದೊಂದು ಕ್ವಶನು ವೇರಿಯೇಷನ್ ಹಾಕ್ಕೊಂತ ಹೋಗುತ್ತೆ, ಯಾಕಂದ್ರೆ ಕಡಿಮೆ ಆಗಲ್ಲ. ಯಾಕಂದರೆ ಗ್ರೇಸ್ ಮೂರು ಮೂರು ಮಾರ್ಕ್ಸ್ ಬಂದಿರೋದ್ರಿಂದ ಯಾವ ರಿಸಲ್ಟು ಯಾರೋ ಕೇಳಿದನಲ್ಲ, ಇಲ್ಲಿವರೆಗೆ ನಾನು ಕೇಳಿರುವಂಥ ರಿಸಲ್ಟ್ ಅದಾವಲ್ಲ ಅವೆಲ್ಲವೂ ವೇರಿಯೇಷನ್ ಹಾಕ್ಕೊಂತಲೇ ಬಂದಿದ್ದಾವೆ, ಅಂದರೆ ಬದಲಾವಣೆಗಳು ಕಾಣ್ತಾ ಇದ್ದೀವಿ. ಹಾಗಾಗಿ ನೀವು ಸ್ವಲ್ಪ ಸೋಷಿಯಾಲಜಿಯವರು ನಿಮ್ಮ ಈ ಕೊಟ್ಟಿರುವಂಥ ನಾನು ಹಿಂದ್ಗಡೆ ಕೊಟ್ಟಿರುವಂಥ ವಿಡಿಯೋಕ್ಕೆ ಎರಡು ಮಾರ್ಕ್ಸು ಎಕ್ಸ್ಟ್ರಾ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಈ ರೀತಿ ಒಂದು ನಿಮಗೆ ಸಂಭವನೀಯ ರಿಸಲ್ಟನ್ನು ನಾನು ಕೊಟ್ಟಿದ್ದೇನೆ. ಮುಂದೆ ಹಾಗೇನಾದರೂ ಇದ್ದರೂ ನಿಮಗೆ ರಿಸಲ್ಟ್ ಬಂದ ಮೇಲೆ, ನಿಮ್ಮ ಪಾಸ್ ಆದಮೇಲೆ ಹಾಗೇನಾದರೂ ತಿಳಿಸೋದಿದ್ದರೆ ನನಗೊಂದು ಮೆಸೇಜ್ ಮಾಡಿ, ನನಗೆ ನಿಮ್ಮ ರಿಸಲ್ಟನ್ನು ತಿಳಿಸಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ನಿಮಗೆ ಒಳ್ಳೆಯದಾಗಲಿ ಹಾಗೂ ನಿಮಗೆ ಕಂಗ್ರಾಟ್ಸನ್ನು ನಾನು ಹೇಳ್ತಾ ಇದ್ದೇನೆ. ಈ ಅದರಲ್ಲಿ ಎಲ್ಲರೂ ಪಾಸಾಗಿ ಎಲ್ಲರೂ ಮುಂದೆ ಒಂದು ಒಳ್ಳೆಯ ಹುದ್ದೆಗೆ ಹೋಗ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ. ಹಾಗಾದರೆ ಇದ್ರ ಜೊತೆಗೆ ನನ್ನ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಂದಾದಾರ ಆಗೋದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಒಂದು ಲೈಕನ್ನು ನೀಡಿ. ಓಕೆ, ಎಲ್ಲರಿಗೂ thank you so much all student. ನಾನು ಹೇಳೋದು ಒಂದೇ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಇಷ್ಟಿಗೆ ಹೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ.